ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಪಾಲಿಕೆಯ ಮೇಯರ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಮ್ಮತದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಲಿದೆ ಎಂದ ಮಾಜಿ ಸಚಿವ ಎಚ್ ಎಂ revanna. ಪ್ರಧಾನಿ ಮೋದಿ ಹಾಗೂ ಗೃಹ ಸಚಿವ ಅಮಿತ್ ಶಾರನ್ನ ನಕಲಿ ದೇಶಭಕ್ತರೆಂದು ಕಿಡಿಕಾರಿದ ಮಾಜಿ ಸಂಸದ ವಿಎಸ್ ugrappa. Madiga ಒಳ ಮೀಸಲಾತಿ ಕುರಿತು ಡಿಸೆಂಬರ್ ಮೂವತ್ತರೊಳಗೆ ಕೇಂದ್ರಕ್ಕೆ ಅಭಿಪ್ರಾಯ ತಿಳಿಸಬೇಕು, ಇಲ್ಲದಿದ್ದರೆ ಹೋರಾಟದ ಸ್ವರೂಪ ಬದಲಾಗಲಿದೆ. ವಾರ್ತೆಗಳ ವಿವರ. Ballari ಪಾಲಿಕೆಯ ಮೇಯರ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಮ್ಮತದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಲಿದೆ ಎಂದು ಮಾಜಿ ಸಚಿವ ಎಚ್ ಎಂ revanna ತಿಳಿಸಿದರು. Ballari ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ಹಾಗೂ ಕಾಂಗ್ರೆಸ್ ಹಿರಿಯ ಮುಖಂಡ ಎಚ್ ಎಂ revanna, ಇದೇ ತಿಂಗಳ ಹತ್ತೊಂಬತ್ತರಂದು ನಡೆಯಲಿರುವ Ballari ಪಾಲಿಕೆಯ ಮೇಯರ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಒಮ್ಮತದ ಅಭ್ಯರ್ಥಿಯನ್ನ ಆಯ್ಕೆ ಮಾಡಲಿದೆ, ಅದಕ್ಕಾಗಿ ಸದಸ್ಯರಿಗೆ ವಿಪ್ ಜಾರಿ ಮಾಡಲಿದೆ ಎಂದು ತಿಳಿಸಿದರು.
ಏನು Ballariya ಮೇಯರ್ ಚುನಾವಣೆ ಇರೋದ್ರಿಂದ ಅದ್ರ ಬಗ್ಗೆ ಪಕ್ಷದ ಆದೇಶದ ಮೇರೆಗೆ ನಾನು ಮತ್ತು ಹಿಂದಿನ ಚೀಫ್ ವಿಪ್ ಆಗಿದ್ದಂಥ ವೆಂಕಟೇಶ್ ಅವರು, ಸೀನಿಯರ್ ಕಾಂಗ್ರೆಸ್ ಲೀಡರ್, ನಾವಿಬ್ಬರು ಬಂದು ಬೆಳಿಗ್ಗೆ ಎಲ್ಲನೂ ಕರೆದು ಮಾತನಾಡಿದ್ದೇವೆ. ಇವತ್ತು ನಾವು ಇಪ್ಪತ್ತೊಂದು ಜನ ಕಾಂಗ್ರೆಸ್ಸು ಪ್ಲಸ್ ಐದು ಜನ ಇಂಡಿಪೆಂಡೆನ್ಸು ಹಾಗೂ ಎಮ್ ಎಲ್ ಎ
ಒಂದು ಎಂ ಪಿ
ರಾಜ್ಯಸಭಾ.
ಇಬ್ಬರು ಎಮ್ ಎಲ್ ಎ ರಾಜ್ಯಸಭಾ, ಇಷ್ಟು ನಮ್ಮ ಕಡೆ ಇದೆ. ಖಂಡಿತ ಮೇಯರ್ ಕಾಂಗ್ರೆಸ್ಸಿಂದ ಮಾಡ್ತೇವೆ, ಅದೇನು ತೊಂದರೆ ಇಲ್ಲ.
ಸರ್, ವಿಪ್ ಜಾರಿ ಮಾಡೋ ಸಾಧ್ಯತೆ ಏನಾದ್ರು ಇದೆಯಾ?
ಅದು ಪಕ್ಕ ಮಾಡೇ ಮಾಡ್ಬೇಕಲ್ಲ ಇಂಥ ಸಮಯಗಳಲ್ಲಿ, ಅವೆಲ್ಲ ಮಾಡ್ಕೊಂಡೇ ಬರ್ತಾ ಇರ್ತೇವೆ.
ವಿಪ್ ಜಾರಿ ಹಾಗೆ ಆಗ್ತದೆ.
It is it is a process, election procedure, ಮಾಡೇ ಮಾಡಿ.
procedure.
ಈಗ ಎಷ್ಟು ಜನ ಭೇಟಿಯಾಗಿದೆ ಸರ್?
ಹಾಗೆ
ಯಾರನ್ನ ವೈಯಕ್ತಿಕವಾಗಿ ಎಲ್ಲರನ್ನೂ ಕರೆದು ಮಾತಾಡಿದ್ರು?
ಎಲ್ಲ ವೈಯಕ್ತಿಕವಾಗಿ ಎಲ್ಲರೂ ಪ್ರೆಸೆಂಟು ಮ್ಯಾಕ್ಸಿಮಮ್ ಇದ್ದರು.
ಹಾಂ
ಸ್ವಲ್ಪ ಜನ ನಮಗೆ ಹೇಳಿ ಇವತ್ತು ಬೇರೆ ಕಡೆ, ಯಾಕೆಂದರೆ ದಿಢೀರ್ನ ಬಂದಿದ್ದು ನಾವು, ನಿನ್ನೆ ತಿಳಿಸಿ ಇವತ್ತು ಬಂದಿದ್ವಿ.
ಹಾಂ ಹೇಳಿ.
ಅದೇ ಎಷ್ಟು ಜನ ಇದ್ರು ಸರ್?
ಹಾಂ,
ಹಲೋ.
ಎಷ್ಟು ಜನ ಬಂದಿದ್ರು?
ಹಾಂ.
ಈಗ ಸುಮಾರು ಹದಿನೆಂಟು ಹತ್ತೊಂಬತ್ತು ಜನ ಏನೋ
ಹದಿನೆಂಟು ಜನ ಬಂದಿದ್ರು, ಹದಿನೆಂಟು
ಹ್ಞೂ ಹ್ಞೂ
ಬಂದಿದ್ರು.
ಹದಿನೆಂಟು ಸರ್,
ಬಂದು
ಹಾಂ,
ಹ್ಞೂ ಹೇಳಿ.
ಇಂಡಿಪೆಂಡೆಂಟ್ ಸೇರಿ ಸರ್.
ಇಂಡಿಪೆಂಡೆನ್ಸ್ ಸೇರಿ ಇಪ್ಪತ್ತು ಜನ ಆಗಿದ್ರು.
ಹೌದು,
ಬಂದಿದ್ರು. ಇನ್ನೊಂದು ಸ್ವಲ್ಪ ಜನ ಮದುವೆ ಮತ್ತು ಹಾಸ್ಪಿಟ್ಲ್ ವಿಷಯ
ಹ್ಞೂ.
ಹಾಸ್ಪಿಟ್ಲು.
ನಮ್ಗೆ ಹೇಳಿ ಹೋಗಿದ್ದಾರೆ. ಬಟ್ ಹದಿನೆಂಟಕ್ಕೆ ನಾವು ಮತ್ತೆ ಬಂದು
ಓಕೆ ಓಕೆ.
ಮಾತಾಡಿ
ಈಗ ಲೀ ಹ್ಞೂ ಸರ್, ಈಗ ಇಬ್ಬರು ಎಮ್ ಎಲ್ ಎಸ್ ಇದ್ದಾರೆ, ಒಬ್ಬ ಎಂ ಪಿ ಇದ್ದಾರೆ, ಬೇರೆ ಬೇರೆ ಲೀಡರ್ಸ್ ಇದ್ದಾರೆ.
ಇನ್ನೊಬ್ರು ಬಿಜೆಪಿ ಇದ್ದಾರೆ.
ಈಗ ನಾಲ್ಕೈದು ಜನ ಇರೋವಾಗ ಒಬ್ಬೊಬ್ರು ಒಬ್ಬೊಬ್ರನ್ನ ಕೇಳ್ಕೊಂಡಿರ್ತಾರೆ. ಆಯ್ತಪ್ಪ ಪ್ರಯತ್ನ ಮಾಡೋಣ ಅಂತ.
ಅಲ್ಲ, ಅದು ಸರಿ ವೆಂಕಟೇಶ್ ಅವ್ರೆ, ನಾನು ಹೇಳಿದ್ದು ಆಸ್ಪಿರೆಂಟ್ ಈಗ ಆಲ್ರೆಡಿ ಫೈನಲ್ ಇದೆ.
ಮತ್ತೆ ಅದರಲ್ಲೇ ಮಾಡ್ಬೇಕು. ಹೌದು, ಅದ್ರಲ್ಲಿ ಒಂದೇ ಆಗ್ಬೇಕಲ್ಲ.
ಅದರಲ್ಲಿ ಈಗ
ಈಗ ನಾವು ರಿಪೋರ್ಟ್ ಕೊಡೋದ್ರಲ್ಲಿ
ನಮ್ಮ
ಒಬ್ರು ಸಹ
ಒಂದು ಮಾಡು.
ಬಿಜೆಪಿದು ಬಿಜೆಪಿ ಬಿಟ್ಬಿಡಿ, ಮೂರು ಸಹಜ,
ಸದಸ್ಯರಿದ್ದಾರೆ.
ಮೂರು ನಿಮ್ಮವರೇ.
ಮೂರು ನಮ್ಮವರೇ, ಆ ಮೂರಲ್ಲಿ ಒಂದು ಹೆಸರು ಹಾಗೆ ಆಗುತ್ತೆ.
ಹೌದು,
ಆಮೇಲೆ ಪೂರ್ತಿ ವರ್ಷ ಇಲ್ಲ ಇರೋದೇ ಮೂರ್ನಾಲ್ಕು ತಿಂಗಳು.
ಮೂರೇ ತಿಂಗಳೇ.
ಅದರಿಂದ ಎಲ್ರಿಗೂ ಕೂಡ ಅಂತ ಇದೇನಿಲ್ಲ. ಯಾರೋ ಕೆಲವರು ಹಾ ಊಹಾಪೋಹ ರೂಮರ್ಸ್ ಮಾಡೋರು ಮಾಡ್ತಿದ್ದಾರೆ.
ಮಾರ್ಚಿಗೆ ಮುಕ್ತಾಯ ಅವ್ರದ್ದು.
ಅದೆಲ್ಲ
ಅಲ್ಲ, ಗೌಪ್ಯ ಮೆಜಾರಿಟಿ ಅವ್ರು ಹೇಳಿರೋದು ಹೈಕಮಾಂಡ್ ಡಿಸಿಷನ್. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಅದು ಅದಕ್ಕೆ ಬದ್ಧ ಅಂತ ಹೇಳಿದ್ದಾರೆ.
ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ. ನಿಮ್ಮ ಎಮ್ ಎಲ್ ಎಗಳು ಜಾಡ ಅವ್ರಿಗೂ ಬಂದ್ಬಿಟ್ಟವೆ. ಹಾಂ, ಹಂಗೆ.
ರಾಜ್ಯ ಸರ್ಕಾರ ಮಾದಿಗ ಒಳ ಮೀಸಲಾತಿ ಕುರಿತು ಡಿಸೆಂಬರ್ ಮೂವತ್ತರೊಳಗೆ ಕೇಂದ್ರಕ್ಕೆ ಅಭಿಪ್ರಾಯ ತಿಳಿಸದಿದ್ದರೆ ರಾಜ್ಯಾದ್ಯಂತ ಹೋರಾಟದ ಸ್ವರೂಪ ಬದಲಾಗಲಿದೆ ಎಂದು ರಾಯಚೂರು, ballari, vijayanagara, koppal ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷ ಎನ್ ಹನುಮಂತಪ್ಪ ಸರ್ಕಾರವನ್ನ ಎಚ್ಚರಿಸಿದ್ದಾರೆ. ballari ನಗರದ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಯಚೂರು, ballari, vijayanagara, koppal ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷ ಎನ್ ಹನುಮಂತಪ್ಪ, ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಕಳೆದ ಚುನಾವಣೆ ವೇಳೆ ಸಮುದಾಯದವರಿಗೆ ಮೀಸಲಾತಿ ನೀಡುವುದಾಗಿ ಭರವಸೆ ನೀಡಿದ್ದರು. ಮೊದಲ ಸಂಪುಟದಲ್ಲೇ ತೀರ್ಮಾನ ಮಾಡುತ್ತೇವೆ ಎಂದಿದ್ದರು. ಇಲ್ಲಿಯವರೆಗೆ ಯಾವುದೇ ಕ್ರಮವಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮೇಕಲ ವೀರೇಶ್, ರಾಜೇಶ್, ಅರುಣಾಚಲ, ಷಣ್ಮುಖ, ಚಂದ್ರ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಈ ರಾಜ್ಯದಲ್ಲಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕಳೆದ ಸಾರ್ವತ್ರಿಕ ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ನೀವು ಈಗಾಗಲೇ ಮೊದಲ ಅಧಿವೇಶನದಲ್ಲೇ ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಬೇಕಾಗಿತ್ತು. ಆದರೂ ಎರಡು ಅಧಿವೇಶನ ಕಳೆದರೂ ಕೂಡ ಆರು ಸರ್ಕಾರ ಬಂದು ಆರು ತಿಂಗಳಾದರೂ ಕೂಡ ಈ ಬಗ್ಗೆ ಚಕಾರ ಎತ್ತಾ ಇಲ್ಲ. ಆದ್ದರಿಂದ ತಾವೊಂದು ಹೇಳ್ತೀರಿ, ಮತ್ತೆ ತಮ್ಮ ಸಮಾಜ ಕಲ್ಯಾಣ ಸಚಿವರು ಇನ್ನೊಂದು ಹೇಳ್ತಾರೆ, ತದ್ವಿರುದ್ಧವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತೇನು ಕೇಂದ್ರ ಸರ್ಕಾರ ಈ ಬಗ್ಗೆ ಅಭಿಪ್ರಾಯವನ್ನು ಕೇಳಿದೆ, ಈ ತಿಂಗಳ ಮೂವತ್ತರ ಒಳಗಡೆ ನೀವೇನಾದರೂ ಒಳ ಮೀಸಲಾತಿ ಬಗ್ಗೆ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಅಭಿಪ್ರಾಯ ತಿಳಿಸಿದ್ರೆ ಒಳ್ಳೆಯದು. ಇಲ್ಲದಂತಿಲ್ಲ ಇಲ್ಲ ಅಂತ ಹೇಳಿದ್ರೆ ಮುಂದೆ ಬರ್ತಕ್ಕ ದಿನಮಾನಗಳಲ್ಲಿ ಈ ನಿಮ್ಮ ಸರ್ಕಾರ ನಿಮ್ಮ ಸರ್ಕಾರದ ವಿರುದ್ಧ ಒಂದು ಉಗ್ರವಾದವನ್ನು ಪ್ರತಿಭಟನೆಯನ್ನು ಎದುರಿಸಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.
ಪ್ರಧಾನಿ ಮೋದಿ ಹಾಗೂ ಗೃಹ ಸಚಿವರನ್ನ ನಕಲಿ ದೇಶಭಕ್ತರೆಂದು ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಕಿಡಿಕಾರಿದರು. ballari ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಸಂಸದ ವಿಎಸ್ ಉಗ್ರಪ್ಪ, ಸಂಸತ್ ಅಧಿವೇಶನದಲ್ಲಿ ಬಣ್ಣದ ಹೊಗೆ ಸಿಡಿಸಿದ ಘಟನೆಯನ್ನ ಖಂಡಿಸಿದ ಅವರು, ಪ್ರಧಾನಮಂತ್ರಿಗಳು ಹಾಗೂ ಗೃಹ ಸಚಿವ ಅಮಿತ್ ಶಾ ಅವರು ಸಂಸತ್ ಅಧಿವೇಶನದಲ್ಲೇ ನಡೆದ ಘಟನೆಯ ಬಗ್ಗೆ ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿದರು.
ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ನೀವು ಯಾವ ರೀತಿ ನಕಲಿ ದೇಶಭಕ್ತರು ಅನ್ನೋದು ಈ ಘಟನೆಯಿಂದ ಸ್ಪಷ್ಟ ಆಗ್ತಾ ಇದೆ. ಇವತ್ತು ಇದಕ್ಕೆ ಕಾರಣ ಹುಡುಕುವಂಥದ್ದನ್ನ ವಿರೋಧ ಪಕ್ಷಗಳ ಜೊತೆನಲ್ಲಿ ಅಲ್ಟಿಮೇಟ್ಲಿ ದೇಶ ಮೊದಲು, ನಂತರ ರಾಜಕೀಯ ಪಕ್ಷಗಳು. ಈ ದೇಶದ ನರ್ವ್ ಸೆಂಟರ್ ಮೇಲೆ ಅಟ್ಯಾಕ್ ಆಗಿರುವಂಥದ್ರ ಬಗ್ಗೆ ಆಲ್ ಪಾರ್ಟಿ ಮೀಟಿಂಗ್ ಕರೆದು ಇದಕ್ಕೆ ಪಿಕ್ಚರನ್ನು ಕೊಟ್ಟು ಸಮಸ್ಯೆಯ ಪರಿಹಾರಕ್ಕೆ ಪ್ರಯತ್ನ ಮಾಡು, ಅದು ಮಾಡಿಲ್ಲ. ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡೋದ್ರ ಮೂಲಕ ದೇಶದ ಜನತೆಗೆ ಒಂದು ಸ್ಪಷ್ಟ ಸಂದೇಶ ಕೊಡಲಿಕ್ಕೆ ಅವಕಾಶ ಇತ್ತು, ಅದು ಮಾಡಲಿಲ್ಲ. ಆದರೆ ಈ ಘಟನೆಯನ್ನ ಮುಚ್ಚಾಕೋದ್ರ ಮೂಲಕ ಇವತ್ತು ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಿಗೆ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳಿಗೆ ಸ್ಪಷ್ಟ ಸಂದೇಶ ಹೋಗಿದೆ. ಭಾರತದಲ್ಲಿ ಪಾರ್ಲಿಮೆಂಟ್ ಭವನನೇ ರಕ್ಷಣೆ ಮಾಡಿಕೊಳ್ಳದೆ ಇರುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ದೇಶದ ಅತ್ಯುನ್ನತ ಸಂಸ್ಥೆ ಏನಿದೆ ಅದರ ರಕ್ಷಣೆ ಮಾಡಿಕೊಳ್ಳೋದ್ರಲ್ಲೇ ಕೇಂದ್ರ ಸರ್ಕಾರ ವಿಫಲ ಆಗಿರ್ಬೇಕಾದ್ರೆ ಯಾವ ದೇಶದ ಜನ ಇಲ್ಲಿ ಬಂದು ಇನ್ವೆಸ್ಟ್ ಮಾಡಿ ಅವರ ಹಣ ಮತ್ತು ಅವರ ಪ್ರಾಣಕ್ಕೆ ಧಕ್ಕೆ ತಗೊಳ್ಳೋದಕ್ಕೆ ಮುಂದಾಗ್ತಾರೆ. ಇವತ್ತು ದೇಶದ ಬಗ್ಗೆ ವಿಶ್ವಕ್ಕೆ ಒಂದು ಕೆಟ್ಟ ಸಂದೇಶ ಹೋಗಿರ್ತಕ್ಕಂಥದ್ದಿದೆ. ಇನ್ವೆಸ್ಟ್ಮೆಂಟ್ ಬರಬೇಕು ಅನ್ನೋ ಹಾಗಿದ್ರೆ ಈ ದೇಶದಲ್ಲಿ ಸೂಕ್ತವಾದಂಥ ವಾತಾವರಣ ಇದೆ. ಯಾರು ಬೇಕಾದರೂ ಇಲ್ಲಿ ನೆಮ್ಮದಿಯಿಂದ ಜೀವನ ನಡೆಸ್ಬೋದು, ಬದುಕು ನಡೆಸ್ಬೋದು, ಇಂಡಸ್ಟ್ರಿ ಮಾಡ್ಬೋದು ಅನ್ನುವಂಥದ್ದು ಇದ್ದಿದ್ರೆ ಇನ್ವೆಸ್ಟ್ಮೆಂಟ್ಸ್ ಬರ್ತವೆ. ಆದರೆ ಇವತ್ತು ಈ ಘಟನೆಯ ಬಗ್ಗೆ ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳಿಕ್ಕೆ ಮತ್ತು ಅದರ ರೆಸ್ಪಾನ್ಸಿಬಿಲಿಟಿ ಓನ್ ಮಾಡಲಿಕ್ಕೆ ಹಿಂದೇಟ್ ಹಾಕಿರುವಂತಹ ಪ್ರೈಮ್ ಮಿನಿಸ್ಟರ್ ಮತ್ತು ಗೃಹ ಸಚಿವರು ಇರಬೇಕಾದ್ರೆ ಯಾರು ಇವತ್ತು ಬರ್ದ ಬರಲಿಕ್ಕೆ ಸಾಧ್ಯತೆ ಇದೆ ಇನ್ವೆಸ್ಟರ್ಸ್? ಇದು ಒನ್. ಎರಡನೇದು, ಅವರಿಗೆ ಪಾರ್ಲಿಮೆಂಟ್ ಭವನಕ್ಕೆ ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ನಮಗೂ ನಿಮ್ಗೆ ಎಲ್ರಿ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯತೆ ಇದೆ? ಅಥವಾ ಈ ದೇಶದ ಗಡಿಗಳ ರಕ್ಷಣೆ ಹೇಗೆ ಮಾಡಲಿಕ್ಕೆ ಸಾಧ್ಯತೆ ಇದೆ? ಹಾಗಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಮೊದಲನೇದು, ಇವರ ಕಾರಣದಿಂದ ಪಾಸಸ್ ಕೊಟ್ಟಿರ್ತಕ್ಕಂಥ ಅದಕ್ಕೆ ಈ ಘಟನೆ ಆಗಿರುವಂಥದಕ್ಕೆ ಪ್ರತಾಪ್ ಸಿಂಹ ನೈತಿಕ ಹೊಣೆಯನ್ನು ಫಸ್ಟ್ ಹೊರಬೇಕು. ಎರಡನೇದು, ಆ ಪಾರ್ಲಿಮೆಂಟ್ ಭವನದ ಉಸ್ತುವಾರಿ, ಎಂಟೈರ್ ಕಂಟ್ರೋಲ್ ಸ್ಪೀಕರ್ ಜವಾಬ್ದಾರಿ ಇದೆ. ಸ್ಪೀಕರ್ ಸ್ಪೀಕರ್ ಮೇಲೆ ಜವಾಬ್ದಾರಿ ಇದೆ. ಅವರು ವಿಫಲ ವಿಫಲರಾಗಿದ್ದಾರೆ, ಓಂ ಬಿರ್ಲಾ. ಎರಡನೇದು, ಈ ಘಟನೆ ನಡೀಲಿಕ್ಕೆ, ಈ ಘಟನೆಯ ಮಾಹಿತಿಗಳನ್ನು ಸಂಗ್ರಹಿಸ್ತಕ್ಕಂಥದಕ್ಕೆ ದೇಶದ ಬೇಹುಗಾರಿಕೆ ಇಲಾಖೆ, intelligence department of union government failure ಆಗಿರೋದ್ರಿಂದ ಈ ಬೇಹುಗಾರಿಕೆ ಇಲಾಖೆ first answerable to prime minister, second answerable to home minister. ಇಬ್ಬರಿಗೂ ಸಹ ಮಾಹಿತಿ ಇತ್ತಾ ಇಲ್ವಾ ಅನ್ನೋದು ಅವರು ಹೇಳಬೇಕು. ಮಾಹಿತಿ ಇದ್ದು ನೆಗ್ಲೆಕ್ಟ್ ಮಾಡಿದರೆ ಎಗೈನ್ ಅಪರಾಧ, ಅಥವಾ ಮಾಹಿತಿ ಸಂಗ್ರಹಣೆನೇ ಮಾಡದೇ ಇದ್ರೆ ದೊಡ್ಡ ಮತ್ತೊಂದು ಅಪರಾಧ. ಸೊ ಹಾಗಾಗಿ ಯಾವ ನೈತಿಕತೆಯನ್ನು ಉಳಿಸ್ಕೊಂಡು, ಯಾವ ಮಾರಲ್ ರೈಟ್ಸ್ ಮೇಲೆ ಪ್ರಧಾನಿಗಳಾಗಲಿ ಗೃಹ ಸಚಿವರಾಗಲಿ ಮುಂದುವರಿಲಿಕ್ಕೆ ಸಾಧ್ಯತೆ ಇದೆ ಅಂಥೇಳಿ ಅವರುಗಳು ತಲೆದಂಡ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ, ಅದರಲ್ಲೂ ಒಬ್ಬ ನಾನು ಮಾಜಿ ಸಂಸತ್ ಸದಸ್ಯನಾಗಿ ಆಗ್ರಹಪೂರ್ವಕವಾಗಿ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ.
ಕರ್ನಾಟಕ ಐವತ್ತರ ಸಂಭ್ರಮ ಕಾರ್ಯಕ್ರಮದಲ್ಲಿ ಕರ್ನಾಟಕ ಇತಿಹಾಸ ಅಕಾಡೆಮಿಯ ಜಿಲ್ಲಾಧ್ಯಕ್ಷ ಟಿಎಚ್ಎಂ ಬಸವರಾಜ್ ಅವರಿಗೆ ಅಕ್ಷಯ ಸಮಾಜ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಅಕ್ಷಯ ಎಜುಕೇಷನ್ ಟ್ರಸ್ಟ್ನ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಕರ್ನಾಟಕ ಐವತ್ತರ ಸಂಭ್ರಮ ಕಾರ್ಯಕ್ರಮದಲ್ಲಿ ಕರ್ನಾಟಕ ಇತಿಹಾಸ ಅಕಾಡೆಮಿಯ ಜಿಲ್ಲಾಧ್ಯಕ್ಷ ಟಿಎಚ್ಎಂ ಬಸವರಾಜ್ ಅವರಿಗೆ ಅಕ್ಷಯ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಚಿತ್ರಕಲಾವಿದ ಶರಣಬಸವ ವೀಣಪಾಣಿ ಸರಸ್ವತಿ ಚಿತ್ರವನ್ನ ಸ್ಥಳದಲ್ಲೇ ಬಿಡಿಸುವ ಮೂಲಕ ಪ್ರೇಕ್ಷಕರ ಗಮನ ಸೆಳೆದರು.
ಶಾರದೆ ನೀನೋಡದೆ ಅರಿವು ಅರಳುವುದೇ, ಶಾರದೆ ನೀನೋಡದೆ ಅರಿವು ಅರಳುವುದೇ, ಶಾರದೆ ನೀ ಹರಸದೆ, ಶಾರದೆ ನೀ ಹರಸದೆ ಬಾಳು ಬೆಳಗುವುದೇ.
ಕಾರ್ಯಕ್ರಮ ಉದ್ಘಾಟಿಸಿದ ಟಿಎಚ್ಎಂ ಬಸವರಾಜ್ ಅವರು ಮಾತನಾಡಿದ್ದು ಹೀಗೆ.
ನಮ್ಮ ಕಲೆಗಳು ತವರು ಮನೆ ಯಾವುದು ballari. ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದ್ದಾವೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಬೇಕಾದಷ್ಟು ಅನುದಾನ ಬಿಡುಗಡೆ ಮಾಡಿದ್ದಾರೆ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ನಮ್ಮ ಕಲಾವಿದರು. ಏಕೆಂತಂದರೆ ಎಲ್ಲ ಥರಥರದ ಒಂದು ಬಯಲಾಟ ಇರ್ಬೋದು, ಒಂದು ತೊಗಲುಂಬಾಟ ಇರ್ಬೋದು, ನಾಟಕಗಳು ಇರ್ಬೋದು, ಭರತನಾಟ್ಯ ಇರ್ಬೋದು, ಸುಗಮ ಸಂಗೀತ ಇರ್ಬೋದು, ನೃತ್ಯಗಳು ಇರ್ಬೋದು, ಬೇಕಾದಷ್ಟು ನಮ್ಮ ಜಿಲ್ಲೆಯಲ್ಲಿ ಕಾರ್ಯಕ್ರಮ ನಡೀತಾ ಇದ್ದಾವೆ. ನಾನು ಒಂದು ಮನವಿ ಮಾಡ್ಕೊಳ್ಳೋದು ಅಂದರೆ ಸರ್ಕಾರಕ್ಕೆ, ಇಲ್ಲಿ ನಮ್ಮ ballariಯಲ್ಲಿ ಹೊರಗಡೆಯಿಂದ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಬರ್ತಾರೆ, ಬಯಲಾಟ ಪ್ರಾಕ್ಟೀಸ್ ಮಾಡೋಕ್ಕೆ ಬರ್ತಾರೆ ಜನ, ಮತ್ತು ನಮ್ಮ ನಾಟಕಗಳನ್ನ ಪ್ರಾಕ್ಟೀಸ್ ಮಾಡೋಕ್ಕೆ ಬರ್ತಾರೆ, ಕಲಾವಿದರು ಹಳ್ಳಿಯಿಂದ ಬರ್ತಾರೆ, ಆಮೇಲೆ ಕಾರ್ಯಕ್ರಮಗಳಿಗೆ ನಾಟಕ ಆಡ್ಲಿಕ್ಕೆ ಬರ್ತಾರೆ, ಆ ಹೊರಗಿಂದ ಕೂಡ್ಲಿಗಿ, ಹರಪನಹಳ್ಳಿ ಅಲ್ಲೆಲ್ಲಿಂದ ಬರ್ತಾರೆ. ಅವ್ರು ಲೇಟಾಗಿ ಕಾರ್ಯಕ್ರಮ ಆಯ್ತಪ್ಪ ಅಂದರೆ ಅವ್ರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ ರಾತ್ರಿ. ಅವರಿಗೆ ಕಲಾವಿದರಿಗೆ ಇಳ್ಕೊಳ್ಳಿಕ್ಕೆ ಇಲ್ಲಿ ಒಂದು ವಸತಿ ನಿಲಯನ ಒಂದು ಗೆಸ್ಟ್ ಹೌಸ್ ಥರ ಮಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ ಸರ್ಕಾರಕ್ಕೆ. ಅಷ್ಟೇ ಅಲ್ಲ, ಈ ಕಲಾವಿದರಿಗೆ ತರಬೇತಿ ಕೊಡಲು ಇಲ್ಲಿ ಒಂದು ತರಬೇತಿ ಕೇಂದ್ರವನ್ನು, ಯಾಕಂದರೆ ಅವ್ರು ಪ್ರಾಕ್ಟೀಸ್ ಮಾಡ್ತಾರೆ, ದಿನನಿತ್ಯ ಪ್ರಾಕ್ಟೀಸ್ ಮಾಡ್ಕೊಂತ ಇರ್ತಾರೆ, ಬಯಲಾಟ ಮಾಡ್ತಿರ್ತಾರೆ ಮತ್ತು ನಾಟಕಗಳು ಮಾಡ್ತಿರ್ತಾರೆ, ಒಂದು ವಾದ್ಯಗಳು ನುಡ್ಸೋದು ಮಾಡ್ತಿರ್ತಾರೆ. ಅವ್ರಿಗೆ ಎಲ್ಲಿ ಜಾಗನೇ ಇಲ್ಲ ನಮ್ಮಲ್ಲಿ. ಇಲ್ಲಿ ಒಂದು ಸಂಸ್ಕೃತಿ ಇಲಾಖೆಗೆ ಒಂದು ಖಾಲಿ ಹಾಲ್ ಇದೆ, ಅಲ್ಲಿ ಹಿಂದೆ ಅದನ್ನು ಮಾಡಿದ ತರಬೇತಿ ಅಂತೇಳಿ ಅದನ್ನು ದಯಮಾಡಿ ಸದ್ಯಕ್ಕೆ ಅದನ್ನು ತಾತ್ಕಾಲಿಕವಾಗಿ ಅದನ್ನು ಕೊಡಬೇಕು ಕಲಾವಿದರಿಗೆ ಅಂತೇಳಿ ನಾನು ಸರ್ಕಾರಕ್ಕೆ ನಾನು ಆಶಿಸ್ತಾ ಇದ್ದೇನೆ.
ಕಾರಟಗಿ ತಾಲೂಕಿನ ಜಮಾಪುರ ಮೊರಾರ್ಜಿ ದೇಸಾಯಿ ವಸತಿ ಕಾಲೇಜಿನಲ್ಲಿ ಕನ್ನಡ ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಜಮಾಪುರ ಮೊರಾರ್ಜಿ ದೇಸಾಯಿ ವಸತಿ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಘಟಕದಿಂದ ಕನ್ನಡ ಕಾರ್ತಿಕೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಾತನಾಡಿ, ನಮ್ಮ ರಾಜ್ಯದ ಗಡಿಯನ್ನ ಮೀರಿ ಬೇರೆ ರಾಜ್ಯಗಳಲ್ಲೂ ಕೂಡ ಕನ್ನಡ ಭಾಷೆಯನ್ನ, ಕನ್ನಡ ಸಂಸ್ಕೃತಿಯನ್ನ, ಕನ್ನಡ ರಾಜಮನೆತನದ ಪರಂಪರೆಯನ್ನ ಕಟ್ಟಿ ಬೆಳೆಸಿದ್ದು, ಮಹಾರಾಷ್ಟ್ರ, ಗುಜರಾತ್ ಇನ್ನಿತರ ರಾಜ್ಯಗಳಲ್ಲಿ ಕನ್ನಡ ಸಾಮ್ರಾಜ್ಯಗಳನ್ನು ಆಳಿದ ಉದಾಹರಣೆಗಳಿವೆ ಎಂದರು.
ನಾವು ಈ ಜಗತ್ತಿನಲ್ಲಿ ಬದುಕಬೇಕಾದಾಗ ಹಲವು ಭಾಷೆಗಳೊಂದಿಗೆ ಅನುಸಂಧಾನ, ಹಲವು ಭಾಷೆಗಳೊಂದಿಗೆ ನಾವು ದಿನನಿತ್ಯ ನಾವು ಸಂಪರ್ಕ, ಅನೇಕ ಸಂಬಂಧಗಳನ್ನು ಹೊಂದಬೇಕಾಗುತ್ತೆ. ಎಷ್ಟೋ ಭಾಷೆಗಳು ನಶಿಸಿ ಹೋಗ್ತಾ ಇವೆ ಈ ಜಗತ್ತಿನಲ್ಲಿ. ಕಾರಣ ಇಷ್ಟೇ, ಯಾವ ದೌರ್ಬಲ್ಯ ಇರುತ್ತೆ, ಯಾವ ಭಾಷೆಗಳಿಗೆ ಶಕ್ತಿ ಇರಲ್ಲ, ಅವು ನಶಿಸಿ ಹೋಗ್ತವೆ. ಅದೇ ರೀತಿ ನಮ್ಮ ಕನ್ನಡ ಕಳೆದ ಎರಡು ವರ್ಷಗಳಿಂದ ಸಮರ್ಥವಾಗಿ ಜಗತ್ತಿನ ಅನೇಕ ಭಾಷೆಗಳೊಂದಿಗೆ ಸೆಣಸಾಡಿ ಇವತ್ತು ಅತ್ಯಂತ ಸಮರ್ಥವಾಗಿ ನಿಂತುಕೊಂಡಿದೆ ನಮ್ಮ ಕನ್ನಡ ಭಾಷೆ.
ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಧ್ಯಾಪಕರು, ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಮುಖಂಡರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.